ಕಡೆ ಸ್ಟೇಷನ್ ಹತ್ರ ಹೋದ್ರೆ ನನ್ ಫ್ಯಾಮಿಲಿನ ಕರ್ಸ್ತಾರೆ ಅನ್ನೋದೊಂದು ಭಯ.
ಹ್ಞೂ
ಹಾಗೆ ನಾನ್ ಏನಂದ್ರೆ ನಾನ್ ಒಬ್ಳೆ ಫೇಸ್ ಮಾಡ್ಬೇಕು, ಏನಿದ್ರು ನಾನ್ ಫೇಸ್ ಮಾಡೋಕ್ ನಾನ್ ರೆಡಿ ಇದೀನಿ, ನಾನ್ ಒಬ್ಳೆ ಹೋಗ್ಬೇಕು. ಹಾಗೆ ನನ್ ಫ್ಯಾಮಿಲಿನ ಕರಿ ಅಂತ ಹೇಳ್ತಾರಲ್ವಾ, ನನ್ನಿಂದ ಅವ್ರಿಗೆ ಇದಾಗುತ್ತೆ ಅನ್ನೋದೊಂದು ಭಯ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನನ್ಗೆ ಏಜ್ ಇದೆ, ನಾನ್ ಹೋಗಿ ನಾನ್ ಫೇಸ್ ಮಾಡ್ಬೋದು, ನಮ್ ಫ್ಯಾಮಿಲಿ ಬೇಕು ಅಂತ ಏನಿಲ್ಲ.
ಹ್ಞೂ ಹ್ಞೂ
ಆ ಹುಡ್ಗ ಅವ್ರ ಫ್ಯಾಮಿಲಿ ಅವರು ಕರಿ ನಿಮ್ ಮನೆಯವ್ರನ್ನ ಹಂಗೆ ಹಿಂಗೆ ಅಂತ ಹೇಳಿ ನಾನು ಒಂದೇ ಮಾತು ಹೇಳಿದ್ದು.
ಹ್ಞೂ
ನನ್ಗೂ ಮೆಚುರಿಟಿ ಇದೆ, ನಾನೇನ್ ಚಿಕ್ಕ ಹುಡ್ಗಿ ಅಲ್ಲ, ಏನ್ ಮಾಡ್ಬೇಕು ಏನ್ ನಿರ್ಧಾರ ತಕೊಬೇಕು ನನ್ಗೂ ಗೊತ್ತು.
ಹ್ಞೂ
ನನ್ ಫ್ಯಾಮಿಲಿ ಇದ್ರಲ್ಲಿ ಇನ್ವಾಲ್ವ್ ಆಗಕ್ ನಾನ್ ಬಿಡಲ್ಲ ಅಂತ ಹೇಳಿದ್ದಕ್ಕೆ ಸ್ಟೇಷನ್ ಅಲ್ಲಿ ಅವ್ರನ್ನೇ ಬೈದ್ರು.
ಹ್ಞೂ
ನಿನ್ನ ಮಾಡಿ ಮಗ ಮಾಡಿರೋ ಅಲ್ಕ ಕೆಲ್ಸಕ್ಕೆ ಅವ್ರ ಮನೆಯವ್ರು ಯಾಕೆ ಕರ್ಸ್ಬೇಕು?
ಹ್ಞೂ
ಇವಾಗೇನ್ ನನ್ ಕೇಳಿದ್ರು, ಏನಮ್ಮ ಮದ್ವೆ ಆಗ್ತೀಯಾ? ನಾನ್ ಹೇಳ್ದೆ, ಸರ್ ಮದ್ವೆ ಆದ್ರೆ ಅವ್ನ್ ನನ್ ನೋಡ್ಕೊಂತಾನೆ, ನೀವೇನನ್ ಗ್ಯಾರಂಟಿ ಕೊಡ್ತೀರಾ? ಇಲ್ಲ ಅಲ್ವಾ?
ಹ್ಞೂ
ಅವನು ಇವಾಗೆ ನನ್ ಲವ್ ಮಾಡ್ಕೊಂಡು ಇನ್ನೊಬ್ರನ್ನ ಲವ್ ಮಾಡ್ಕೊಂಡು ಹೋಗಿ ಮದ್ವೆ ಆದ್ಮೇಲೆ ಇನ್ನೊಬ್ರನ್ನ ಸೆಟ್ ಮಾಡ್ಕೊಳಲ್ಲ ಅಂತ ಯಾ ಗ್ಯಾರಂಟಿ? ಕಷ್ಟ ಆದ್ರೆ ನಿಮ್ಮ ಹತ್ರ ಓಡ್ ಬರಕ್ ಆಗುತ್ತಾ?
100%. ಹ್ಞೂ
ಆಗಲ್ಲ ಸರ್, ಶಿಕ್ಷೆ ಕೊಡಿ ಪರವಾಗಿಲ್ಲ, ನನ್ ಮದ್ವೆ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ನನ್ ಬದುಕೋ ದಾರಿ ನೂರಾರಿದೆ, ಶಿಕ್ಷೆ ಕೊಡಿ ಪರವಾಗಿಲ್ಲ, ಇಂಥವ್ನ್ ನನ್ ಮದ್ವೆ ಆದ್ರೂ ನನ್ ವ್ಯಾಲ್ಯೂ ಇರಲ್ಲ ಮುಂದಕ್ಕೆ, ಅದೇ ಟಾರ್ಚರ್ ಕೊಡ್ತಾನೆ ಮದ್ವೆ ಆದ್ರೂ ಕಂಪ್ಲೇಂಟ್ ಕೊಟ್ಟಿದ್ಯಾ ಹಂಗೆ ಹಿಂಗೆ ಅಂತ.
ಹ್ಞೂ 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 ಹ್ಞೂ
ಇವಾಗ ಏನಾನ ಹೆಚ್ಚು ಕಮ್ಮಿ ಆದ್ರೆ ಅವ್ನ್ ನಾನ್ ನೋಡ್ಕೊಂಡಿಲ್ಲ ಅಂದ್ರೆ ನೀವ್ ಬಂದ್ ನೋಡ್ಕೊಂತೀರಾ ಅಂತ ಕೇಳಿದ್ಕೆ ಅವ್ರು ಸುಮ್ನೆ ಆದ್ರು. ಇವಾಗ ಏನ್ ಮಾಡ್ಕೊಬೇಕು, ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ ಅಂದ್ರು. ಸರ್ ನಾನ್ FIR ಮಾಡ್ಸ್ತೀನಿ ಸರ್ ಅಂತ ಹೇಳ್ದೆ.
ಹ್ಞೂ
ಹಂಗೆ ಹಿಂಗ ಅವ್ನ್ ಬರ್ಬೇಕು ಸರ್, ಬರ್ಬೇಕಂತ ಏನ್ ಸರ್, ನಾನ್ ಕಂಪ್ಲೇಂಟ್ ಕೊಟ್ಮೇಲೆ ಅವ್ನ್ ಎಲ್ಲಿದ್ರು ನೀವು ಹುಡ್ಕೊಂಡ್ ಬರೋ ರೆಸ್ಪಾನ್ಸ್ ನಿಮ್ ಕೈಲಿದೆ, ಬಟ್ ನೀವ್ ಏನ್ ಕೇರ್ಲೆಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ ಜಸ್ಟ್ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಬಂದ್ರು, ಅವ್ರು ಬಂದಿಲ್ಲ.
ಹ್ಞೂ ಹ್ಞೂ
ಇವಾಗೂ ಅಷ್ಟೇ ಕಾಲ್ ಮಾಡಲ್ಲ ಏನಿಲ್ಲ, ಸುಮ್ನೆ ನಾನ್ ಯಾಕೆ ಮೇಲ್ ಬಿದ್ ಮಾಡ್ಬೇಕು ಅಂತ 2 ಡೇಸ್ ಇಂದ ನಾನು ಅವಾಯ್ಡ್ ಮಾಡ್ತೀನಿ.
ಹ್ಞೂ
ನನ್ ಪ್ರಕಾರ ಏನ್ ಅನ್ನಿಸ್ತು ಗೊತ್ತಾ, ಇಷ್ಟ ಪಡೋರ್ಗೆ ಏನಂತಾರೆ ಎಂತ ಹೇಳ್ತಾರೆ ಗೊತ್ತಾ, ನಮ್ನ ಇಷ್ಟ ಪಡೋರ್ಗೆ ನಾವ್ ಅವ್ರಿಗೆ ಸಿಗಲ್ಲ, ನಾವ್ ಇಷ್ಟ ಪಡೋರ್ ಅವ್ರು ನಮ್ಗ್ ಸಿಗಲ್ಲ.
ಹ್ಞೂ ಹ್ಞೂ
ಟ್ರೂ ಆಗಿ ಲವ್ ಮಾಡೋರ್ಗೆ ಸುಮ್ನೆ ಟೈಮ್ ಪಾಸ್ ಲವ್ ಮಾಡೋರ್ ಸಿಗ್ತಾರೆ, ಟೈಮ್ ಪಾಸ್ ಲವ್ ಮಾಡೋರು ಟ್ರೂ ಲವ್ ಮಾಡೋರ್ ಸಿಗ್ತಾರೆ ಅಷ್ಟೇ ಜನ್ರೇಷನ್.
ಜನ್ರೇಷನ್ನ ನಾನೊಂದು ಪ್ರಶ್ನೆ ಕೇಳಬೇಕು ನಿಮ್ಮನ್ನು.
ಹ್ಮ್.
ನೀವು ಹುಡುಗಿರು ಯಾಕೆ ಲೈಕ್ ಮದುವೆಗೆ ಮುಂಚೆನೇ ಫಿಸಿಕಲ್ಲಿ ಮೂವ್ ಆಗೋದಕ್ಕೆ ರೆಡಿ ಆಗ್ತೀರಾ ಅಂತ? Even I am not getting that simple question. Even ನನಗೆ ಇದುವರೆಗೂ ಯಾವ ಹುಡುಗಿನೂ ಹೇಳ್ತಿಲ್ಲ ಸರ್, ಅವನು ಮಾತು ಕೊಟ್ಟಿದ್ದ ಮದುವೆ ಆಗ್ತೀನಿ ಅಂತ ಮೂವ್ ಆಗ್ಬಿಟ್ಟು. What is the hell this is, ನನಗೆ ಗೊತ್ತಿಲ್ಲ. ಮದುವೆಗೆ ಮುಂಚೆ ಫಿಸಿಕಲಿ ಮೂವ್ ಆಗೋದು ಎಷ್ಟು ಮಟ್ಟಿಗೆ ಸರಿ? ಮದುವೆ ಮುಂಚೆ
ತಪ್ಪು ತಪ್ಪು, ಖಂಡಿತ ನನ್ ಕಡೆಯಿಂದ ತಪ್ಪಿದೆ, ನಾನು ಇದಲ್ಲ ಅಂತ ಹೇಳಕ್ ಹೋಗಲ್ಲ.
ಯಾಕೆ ಗೊತ್ತಾ? ಎಕ್ಸಾಂಪಲ್ ನೀವೇ ತಗೊಳ್ಳಿ. ಮದುವೆಗೆ ಮುಂಚೆನೇ ನೀವು ಫಿಸಿಕಲಿ ಮೂವ್ ಆಗಿ ಸೆಕ್ಸ್ ಮಾಡ್ಕೊಂಡಿದ್ದೀರ ಅಂತಂದ್ರೆ ಇದೇ ಗತಿ ಆಗೋದು. ಪ್ರತಿಯೊಂದು ಹೆಣ್ಮಗು ಇದೇ ಆಗ್ತಿರೋದು. ನಾನು ಇದ್ದಕ್ಕೆ ನನಗೆ ಕೋಪ ಬರೋದು. ಮದುವೆಗೆ ಮುಂಚೆ ಏಂತಕ್ಕೆ ಬೇಕು ನಿಮಗೆ?
ಯಾಕೆ ನಾನ್ ನಿಮ್ ಹತ್ರ ಶೇರ್ ಮಾಡ್ಕೊಂತಿದೀನಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ.
ಇವಾಗ ಸಫರ್ ಆಗ್ತಿರೋದು.
ಹಾಗೆ ನಾನು ಸುಳ್ಳು ಹೇಳ್ಬೋದು, ನನ್ಗೆ ಅವಶ್ಯಕತೆ ಇಲ್ಲ. ಏನಿದ್ರು ಸ್ಟ್ರೈಟ್ ಫಾರ್ವರ್ಡ್, ಏನಿದ್ರು ಅದೇ. ಒಂದ್ ಹೇಳ್ತೀನಿ, ಕೊಡೋ ತಪ್ಪು ಮಾಡೋ ತಪ್ಪು ಇಲ್ಲ ಅಂತಲ್ಲ, ಒಂದು ಭರವಸೆ.
No, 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 I am not saying that is a totally wrong, but ಮದುವೆಗೆ ಮುಂಚೆ ತಪ್ಪು ಅಂತ ಹೇಳ್ತಿದ್ದೀನಿ.
ಹಾಗೆ ನಾನು ಇಲ್ಲ ಅಂತ ಹೇಳಿದ್ರುನು.
ಯಾಕಂದರೆ ಮದುವೆ ಆದಮೇಲೆ ಮಾಡಿಕೊಂಡ್ರೆ ಅವ್ನು ಡೈವರ್ಸ್ ಕೊಡೋಕ್ಕೂ ಆಗಲ್ಲ, ನಿಮ್ಮನ್ನು ಬಿಟ್ಟೋಗೋಕ್ಕೂ ಆಗಲ್ಲ. ಮದುವೆಗೆ ಮುಂಚೆ ಹಾಕಿದ್ರೆ ಇವಾಗ ಹೇಳಿದ್ನಲ್ಲ, ನೀನು ನನಗಿಂತ ಮುಂಚೆ ಯಾರ ಜೊತೆ ಮಲಗಿದ್ದು ಅಂತ, ಅದು ಅವಶ್ಯಕತೆ ಅಂತ ನಾನು ಕೇಳೋದು ಅಷ್ಟೇ.
ಹ
ಇವಾಗ ಎಂಥ ಹುಡುಗನಾಗಿರಲಿ, ಗಂಡು ಜಾತಿಗೆ ಸೇರೋರು ಎಲ್ಲ ಒಂದು ಮನೆ ನಮ್ಮ ಮೇಲೆ ನಂಬಿಕೆ ಇಲ್ವಾ? ಈ ಒಂದು ವರ್ಡ್ಸ್ ಯೂಸ್ ಮಾಡಿ ಅವ್ರ ಎಮೋಷನಲ್ ಜೊತೆ ಆಟ ಆಡಿಕೊಂಡು ಫಿಸಿಕಲ್ ದೈಹಿಕವಾಗಿ ಒಂದಾದ್ಮೇಲೆ ಅಬಾರ್ಷನ್ನ ಮಾಡಿಸೋದು, ಇನ್ನೊಂದು ಮಾಡಿಸೋದು, ಮಗದೊಂದು ಮಾಡಿಸ್ಮೇಲೆ ನೀನು ಬೇಡ, ನೀನು ಇನ್ನೊಬ್ಬ ಜೊತೆ ಮಲಗಿದ್ದೆ, this is ಇದಕ್ಕೆ ನಾನು ಹೇಳೋದು ಮದುವೆಗೆ ಮುಂಚೆ ಯಾರೂ ಅಷ್ಟೇ ಫಿಸಿಕಲಿ ಮೂವ್ ಆಗಬೇಡಿ ಆಗಬೇಡಿ ಅಂತ. ಆಲ್ಮೋಸ್ಟ್ ನಾನು ಎಲ್ಲರಿಗೂ ಇದನ್ನೇ ಹೇಳ್ತೀನಿ, ಸಜೆಸ್ಟ್ ಮಾಡ್ತೀನಿ. ಎಷ್ಟೋ ಜನ ನನಗೆ ಕಾಲ್ ಮಾಡ್ತಾರೆ.
ಏನ್ ಗೊತ್ತಾ, ಒಂದ್ ಸಲ ಅಲ್ಲಿಗ್ ಬಿದ್ಮೇಲೆ ಗೊತ್ತಾಗುತ್ತೆ.
ಹ್ಞೂ
ಏನೊಂದು ಭರವಸೆ, ಒಂದು ನಂಬಿಕೆ, ನಾವ್ ತಾನ್ ಇಷ್ಟ ಪಡ್ಮೇಲೆ ಹಾಗೆ ಒನ್ ಇಯರ್ ಇಲ್ಲ, 1 ಇಯರ್ 2 ಇಯರ್ಸ್ ಮೇಲೆ ನಾವು ಫಿಸಿಕಲ್ ಆಗಿ ಮೂವ್ ಆಗಿಲ್ಲ. ಇನ್ನ ಸೊ 4 ಇಯರ್ಸ್ ಲವ್ ಮಾಡ್ತಿದೀವಿ, ನಾವ್ ಮದ್ವೆ ಆಗೋದ್ ಗ್ಯಾರಂಟಿ ಇದೆ ಅನ್ನೋದಕ್ಕೋಸ್ಕರ ಫಿಸಿಕಲ್ ಆಗಿ ಮೂವ್ ಆದೆ. ಇನ್ನೊಬ್ಳು ಹುಡ್ಗಿ ಜೊತೆ ಅವ್ನ್ ಏನ್ ಫಿಸಿಕಲ್ ಆಗಿ ಮೂವ್ ಆಗಿಲ್ಲ, ನನ್ ಜೊತೆ ಮಾತ್ರ ಫಿಸಿಕಲ್ ಆಗಿ ಮೂವ್ ಆದ. ಅವ್ನ್ ಇಷ್ಟ ಪಡ್ತಿದ್ದ.
ಹ್ಞೂ
ಅಗೇನ್ ಬೇರೆ ಹುಡ್ಗಿ ಈ ತರ ಕಾಲು ಮೆಸೇಜ್ ಮಾಡ್ಕೊಂಡು ಆ ಹುಡ್ಗಿ ಪರಿಚಯ ಆದ್ಮೇಲೆ ನನ್ ಕೇರ್ಲೆಸ್ ಮಾಡ್ದ.
ನಿಮ್ಗೆ ಗೊತ್ತಿದೆಯಾ ಆ ಹುಡುಗಿ ಜೊತೆ ಮೂವ್ ಆಗಿಲ್ಲ ಅಂತ ನಿಮ್ಗೆ ಕನ್ಫರ್ಮ್ ಇದೆಯಾ?
ನನ್ ಮಾಡಿದ ತಪ್ಪು ಇಲ್ಲ. ಕನ್ಫರ್ಮ್ ಇದೆ.
ಹೆಂಗೆ ಹೇಳ್ತೀರಾ?
ಆ ಹುಡ್ಗಿ ಬಂದು ಮಂಡಿ ಅಲ್ವಾ,
ಹ್ಞೂ.
ಅವ್ನ್ ಬಂದು ಇಲ್ಲೇ ಲೋಕಲ್ ಇರೋದು.
ಹಾಂ, ಆ ಹುಡುಗಿ ಮಂಡ್ಯ.
ಹೌದು.
ಆ ಹುಡುಗಿ ಹೇಳಿದ್ಲ ನಿಮ್ಮ ಹತ್ರ ಮೂವ್ ಆಗಿಲ್ಲ ಅಂತ?
ಅವಳು ನಾನ್ ಕೇಳ್ದೆ, ನೋಡಿ ಏನನ್ ಇದ್ರೆ ಹೇಳಿ, ಸುಮ್ನೆ ನನ್ಗೂ ಅನ್ಯಾಯ ಆಗೋದಲ್ಲ, ನಿನ್ಗೂ ಅನ್ಯಾಯ ಆಗೋದಲ್ಲ, ಏನಿದ್ರು ಓಕೆ ನಿನ್ ಫ್ರೆಂಡ್ ಅನ್ಕೋ, ತಂಗಿ ಅನ್ಕೋ, ಅಕ್ಕ ಅನ್ಕೊಂಡ್ ಹೇಳು ಪರವಾಗಿಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ
ಅಕ್ಕ ನನ್ ನಂಬೋ ದೇವ್ರ ಮೇಲೆ ಆಣೆ ಇಕ್ತಿದ್ದೀನಿ, ನಾನ್ ಫಿಸಿಕಲ್ ಆಗಿ ಅವನ ಜೊತೆ ಇದುವರೆಗೂ ಮೂವ್ ಆಗಿಲ್ಲ, ಜಸ್ಟ್ ಲವ್ ಮಾಡ್ತಿದ್ದಿದ್ದು ಅಷ್ಟು, ನನ್ನ ಫ್ರೆಂಡ್ ಆಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅಗೇನ್ ರೀಸೆಂಟ್ಲಿ ನಾನು ಒಪ್ಕೊಂಡಿದ್ದೆ ಅಷ್ಟೇ, ಅವ್ನ್ ಬೇರೆ ಹುಡ್ಗಿನ್ ಲವ್ ಮಾಡ್ತಾನೆ ಈ ತರ ಇದೆ ಅಂದ್ಮೇಲೆ ನಾನ್ ಯಾಕೆ ಒಪ್ಕೊಂತೀನಿ ಅವ್ನ ಅಂತ ಹುಡ್ಗಿ ಮೊನ್ನೆ ರೀಸೆಂಟ್ಲಿ ಡ್ರಾಪ್ ಆದ್ಲು.
ಹ್ಞೂ ಹ್ಞೂ ಹ್ಞೂ. ನೀವು ಯಾಕೆ ಇನ್ನೊಂದು ವೇನಲ್ಲಿ ಥಿಂಕ್ ಮಾಡಬಾರ್ದಾಗಿತ್ತು?
ಅಗೇನ್ ನಂಗೆ
ಇವನೇ ಹೇಳ್ಕೊಟ್ಟಿರ್ಬೋದಾಗಿತ್ತಲ್ವ ಆ ವಿಚಾರನ, ಈ ಥರ ಹೇಳು, ಈ ಥರ ಹೇಳು ಅಂತ
ಯಾರಿಗೆ?
ಆ ಹುಡುಗಿಗೆ?
ಇಲ್ಲ, ಆ ಹುಡ್ಗಿ ನನ್ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾನೆ ಅಂತ ಆ ಹುಡ್ಗಿ ಅವ್ನ್ ಗೊತ್ತಿಲ್ಲ ಅಲ್ವಾ?
ಗೊತ್ತಿಲ್ಲ.
ಗೊತ್ತಿಲ್ಲ.
ಯಾಕೆ ಗೊತ್ತಾ?
ಹ್ಮ್
ಆಲ್ಮೋಸ್ಟ್ ಹುಡುಗಿರಿಗೆ ಹುಡುಗಿರ್ ಶತ್ರು ಅಂತಾರೆ.
ಹ್ಮ್
ಯಾವುದೇ ಕಾರಣಕ್ಕೂ ಯಾರು third person, as a human psychology ನಾನು ಮಾತಾಡ್ತಿದ್ದೀನಿ. ಅಂದರೆ ಹುಡುಗಿರ್ ಸೈಕಾಲಜಿ ಹೆಂಗಿರುತ್ತಂತಂದರೆ, ಇವಾಗ ನೀವೇನು ಪರಿಚಯ ಇರಲ್ಲ, ಯಾರೋ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿರ್ತೀರ.
ಹ್ಮ್
ಸೊ ಇವ್ರ ಹತ್ರ ನನ್ನ ವಿಚಾರನ ಹೇಳ್ಕೊಂಡು ಇನ್ನೊಬ್ರ ಹತ್ರ ಹೋಗಿ ಇನ್ನೊಬ್ರ ಹತ್ರ ಹೋಗುತ್ತೆ ಅನ್ನೋದು ಅವರ ಅವಾಯ್ಡ್ ಮಾಡಿ ವಿಚಾರನ ಮುಚ್ಚಿಕ್ತಾರೆ. ಅವ್ರ ಕ್ಲೋಸ್ ಫ್ರೆಂಡ್ಸ್ ಹತ್ರನೇ ಎಷ್ಟೋ ಹೆಣ್ಮಕ್ಳು ಹೇಳ್ಕೊಳೋದಿಲ್ಲ.
ಹ್ಮ್
ಬಟ್ ಗಂಡು ಮಕ್ಳು ಆ ಥರ ಅಲ್ಲ, ಎಲ್ಲರ ಹತ್ರನೂ ಶೇರ್ ಮಾಡ್ಕೊಂಬಿಡ್ತಾರೆ.
ಹ್ಮ್
But when comes to Human, I mean like ಹುಡುಗಿರು ಅವ್ರ ಗುಟ್ಟನ್ನ ಬಿಟ್ಕೊಡಲ್ಲ.
hmm
ಅವ್ರು 100 ಜನದ ಹತ್ರ ಮಲಗಿದ್ರು ಇಲ್ಲ ಅಂತಲೇ ವಾದ ಮಾಡ್ತಾರೆ. ಸೊ ಈ ಥರನೂ ನೀವು ಥಿಂಕ್, ಯಾಕಂದರೆ ಒಬ್ಬರು ಹೇಳ್ತಿದ್ದಾರೆ ಅಂತಂದರೆ ದಡ್ಡತನದಿಂದ ನಂಬೋದು ನಮ್ಮ ದಡ್ಡತನ.
ಅಯ್ಯೋ, ಇವಾಗ ಹುಡ್ಗಿ ಆಗ್ಲಿ ನಾನ್ ಬಿಟ್ಕೊಡ್ತೀನಿ, ನನ್ಗೆ ಆತರ ಪ್ರಾಬ್ಲಮ್ ಇಲ್ಲ. ಏನಂದ್ರೆ ಆ ಹುಡ್ಗಿ ತಪ್ಪ ಮಾಡೋಳೋ ಇಲ್ಲ ನನ್ಗೆ ಗೊತ್ತಿಲ್ಲ, ಅದು ಸೆಕೆಂಡ್ರಿ. ಹಾಗೆ ನಾವು ಹುಡ್ಗಿ ಬೇರೆ ಅಲ್ಲ, ನಾನ್ ಬೇರೆ ಅಲ್ಲ, ಯಾರ್ ಲೈಫಲ್ಲಿ ಆಡೋದು ತಪ್ಪು.
ಅಲ್ಲಲ್ಲ, ನಾನು ಎಕ್ಸಾಂಪಲ್ ಹೇಳ್ತಿರೋದು, ನಂಬೋದು ಬಿಡೋದು ನಿಮಗೆ ಇಷ್ಟಿದ್ದು ಬಿಟ್ಟಿದ್ದು, ಬಟ್ ಮಾಡಿರ್ಬೋದಲ್ವಾ ಈ ವೇನಲ್ಲೂ ಥಿಂಕ್ ಮಾಡ್ಬೋದು.
ಹ್ಮ್
ಯಾಕಂದರೆ ನಾವಿವಾಗ ಎಂಕ್ವೈರಿ ಮಾಡ್ತಿದ್ದೀವಿ ಅಂತಂದರೆ ಎಲ್ಲ ರೀತಿಯೂ ಎಂಕ್ವೈರಿ ಮಾಡಬೇಕು, ಒಂದೇ ದಾರಿನಲ್ಲಿ ಬಿಟ್ಟು ಇದೇ ರೇಟು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅವ್ನು ತಪ್ಪಿರುತ್ತೋ ಸರಿ ಇರುತ್ತೋ ಗೊತ್ತಿರಲ್ವಲ್ಲ, ಅದಕ್ಕೇ ಎಲ್ಲ ರೀತಿಯೂ ಎಂಕ್ವೈರಿ ಮಾಡಬೇಕು.
ಹ್ಮ್
ಎಂಕ್ವೈರಿ ಮಾಡಿದ್ರೆ ನೀನು ಇವಂದೇ ಸರಿ ಇವಂದೇ ತಪ್ಪು ಅನ್ನೋದು ತಪ್ಪಲ್ವಾ ಅಂತ ನಾನು ಹೇಳ್ತಿರೋದು ಅಷ್ಟೇ.
ಹೌದೌದು.
ಹಾಂ, ಬಟ್ ಇನ್ನೊಂದು ಹೇಳ್ತೀನಿ, ಬಟ್ ನಿಮಗೇನಾದರೂ ಮೋಸ ಆಗ್ತಿದೆ ಅಂತಂದರೆ ಖಂಡಿತ ಹೇಳ್ತೀನಿ, ಅವನ್ನ ಬಿಡಬೇಡಿ.
ಆತರ. ಹ್ಮ್.
ಆ್ಯಸ್ ಎ ಹುಡುಗನಾಗಿಯೇ ಹೇಳ್ತಿದ್ದೀನಿ, ಆ್ಯಸ್ ಎ ಫ್ರೆಂಡ್ ಆಗಾದ್ರೆ ಅಂದ್ಕೊಳ್ಳಿ, ಅವ್ನು ಮಾತ್ರ ಶಿಕ್ಷೆ ಆಗಲೇಬೇಕು. ಯಾಕಂದರೆ ಇವತ್ತಿನ ದಿವಸ ನಿಮ್ಗಾಗೋದು ಇನ್ನೊಂದು ದಿವಸ ಇನ್ನೊಂದು ಹೆಣ್ಮಗುಗೆ ಆಗಬಾರ್ದು.
ಆಗ್ಬಾರ್ದು ಆಗ್ಬಾರ್ದು ಖಂಡಿತ.
ನಾನು ಅದನ್ನೇ ಹೇಳ್ತೀನಿ, ಹಾಕಕ್ಕೆ ಬಿಡಬೇಡಿ.
ಒಂದ್ ಹೇಳ, ಜಸ್ಟ್ ಆ ಹುಡ್ಗಿ ಅವನ್ ಜೊತೆ ಮೂವ್ ಆಗೋಳು ನನ್ಗೆ ಗೊತ್ತಿಲ್ಲ ಅದು, ಓಕೆನಾ?
ಹ್ಞೂ
ಆ ಹುಡ್ಗಿ ಜಸ್ಟ್ ಅವನ್ ಕೆಲ್ಸ ನೋಡಿ, ಹಾಗೆ ಅವನ ಹತ್ರ ಎಲ್ಲಾ ಇದೆ ಅನ್ನೋದಕ್ಕೋಸ್ಕರ ಅವಳು ಜಸ್ಟ್ ಅವ್ನ ಯೂಸ್ ಮಾಡ್ಕೊಂಡು ಬಿಡ್ತು.
ಹ್ಞೂ
ಅವಳು ಸಿನ್ಸಿಯರ್ ಲವ್ ಮಾಡಿದಂತೆ ಮಾಡಿಲ್ಲ, ಜಸ್ಟ್ ದುಡ್ಡುಕೋಸ್ಕರ.
ಹ್ಞೂ ಹ್ಞೂ
ಹಾಗೆ ಅವ್ನ್ ವರ್ಕ್ ಅವ್ನ್ ಇದ್ ನೋಡಿ ಅವಳು ಇಷ್ಟ ಪಟ್ಟಿರ್ಬೋದು. ಅಷ್ಟು ಬಿಟ್ಟು ಅವಳು ಸಿನ್ಸಿಯರ್ ಆಗಿ ಲವ್ ಮಾಡಿರ್ತಾಳೆ.
ಏನು ವರ್ಕ್ ಮಾಡ್ತಾನೆ ಅವನು? ಅವನೇನು ವರ್ಕ್ ಮಾಡ್ತಾನೆ?
HR.
HR. ಏನು ಹೆಸ್ರು ಅವನದು?
ದಿಲೀಪ್.
ಎಲ್ಲಿಂದ ಅವನು? ಪ್ರಾಪರ್ ಎಲ್ಲಿಂದ?
KGF ಅಷ್ಟೇ ಮಾತ್ರ ಗೊತ್ತು. ಅಗೇನ್ ಅವ್ನ್ ಕರೆಕ್ಟ್ ಲೊಕೇಶನ್ ನನ್ಗೆ ಗೊತ್ತಿಲ್ಲ.
ಇದೆಲ್ಲ ತಿಳ್ಕೊಬೇಕಲ್ವಾ?
ಅವ್ನ್ ಇರೋದು
ಲವ್ ಮಾಡ್ತೀನಿ 4 ವರ್ಷ ಅಂದಮೇಲೆ ಅವನು ಯಾವ ಊರು, ಅವ್ರ ಅಪ್ಪನಮ್ಮನ ಹೆಸರು.
ಜಸ್ಟ್ KGF. ಅಪ್ಪ ಅಮ್ಮ ಹೆಸರು ಗೊತ್ತು, ಅಣ್ಣ ಹೆಸರು ಗೊತ್ತು.
ಹ್ಞೂ ಹ್ಞೂ
ಅಗೇನ್ ನಮ್ ಫ್ಯಾಮಿಲಿ ನಂಬರ್, ಫೋನ್ ನಂಬರ್ ನನ್ನ ಹತ್ರ ಇದೆ.
ಹ್ಞೂ
ಸೊ ಲೊಕೇಶನ್ ಹೇಳಿಲ್ಲ, ಜಸ್ಟ್ ಓನ್ಲಿ KGF ಅಂತ ಹೇಳ್ದ ಅಷ್ಟೇ. ಹಾಗೆ ನಾವು ತುಂಬಾ ಮನೆಗೆ ಇದ್ದವ್ರಿಗೂ ಕರ್ಕೊಂಡು ಹೋಗಿಲ್ಲ.
ಒಂದು ದಿವಸನೂ ಕರ್ಕೊಂಡೋಗಿಲ್ಲ. ಹಾಂ, ಮತ್ತೆ ಒಂದು ದಿವಸನೂ ಕರ್ಕೊಂಡೋಗಿಲ್ಲ ಅಂದಮೇಲೆ ನೀವು ಹೆಂಗೆ ಒಪ್ಕೊಂಡ್ರಿ ಫಿಸಿಕಲ್ಲಿ ಮೂವ್ ಆಗೋದಕ್ಕೆ ಅಂತ ನನ್ನ ಪ್ರಶ್ನೆ.
ಅವ್ರ ಮಮ್ಮಿ
ಯಾಕಂದರೆ ಮದುವೆ ಆಗಬೇಕು, ಹಾಂ, ಮದುವೆ ಆಗ್ತೀನಿ ಅಂದಮೇಲೆ.
ಹಾಗೇನ್ ಏನ್ ಹೇಳ, ಅವ್ರ ಮನೇಲಿ ಅವನು ಕಾಲ್ ಮಾಡಿ ಕಾಲ್ ಮಾಡಿ, ಅಮ್ಮ ನಾನು ಒಂದ್ ಹುಡ್ಗಿನ್ ಲವ್ ಮಾಡ್ತಿದ್ದೀನಿ, ಆ ಹುಡ್ಗಿನೇ ನನ್ ಮದ್ವೆ ಆಗೋದು,
ಹಾಂ. ಹ್ಞೂ ಹ್ಞೂ
ಒಂದ್ 5 ಇಯರ್ಸ್ ಆದ್ಮೇಲೆ ನಾವ್ ಮದ್ವೆ ಆಗ್ತೀವಿ, ಒಂದ್ ಹುಡ್ಗಿನ್ ನಾನ್ ಲವ್ ಮಾಡ್ತಿದ್ದೀನಿ. ಹಾಗೆ ಅವ್ನ ಮನೇಲಿ ಹೇಳಿದ್ದ ಈ ಮ್ಯಾಟ್ರು.
ಅದು ನಿಮ್ಗೆ ಗೊತ್ತಿದೆಯಾ
ಅದೇ ನನ್ ಜೊತೆಲಿ ಇರೋವಾಗೆ ನಾನ್ ಅವ್ನ್ ಕಾಲ್ ಮಾಡಿ ಹೇಳಿರೋದು
ಅವರಮ್ಮಂಗೆ?
ಅವ್ರ ಮಮ್ಮಿಗೆ.
ಹಾಂ.
ಆಮೇಲೆ ನಾನು ಕಾಲ್ ಮಾಡ್ದೆ ಅಲ್ವಾ ಮೊನ್ನೆ ಮೊನ್ನೆ, ಅಮ್ಮ ನೋಡಿ ಅಮ್ಮ, ನೀನ್ ಬೇರೆ ಅಲ್ಲ, ನನ್ ಹೆಣ್ಮಗು ಬೇರೆ ಅಲ್ಲ, ನಾನು ಅವ್ನ್ ಕೊಟ್ ಮದ್ವೆ ಮಾಡ್ತೀನಿ, ಕೇಸ್ ಎಲ್ಲ ಹೋಗ್ಬೇಡ, ನನ್ ನಂಬು, ಸರಿ ಮನೆಗ್ ಬಾ, ನಾನ್ ಮಾತಾಡ್ತೀನಿ, ಹಂಗೆ ಹಿಂಗೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅಮ್ಮ ನನ್ ಉದ್ದೇಶ ಏನಿಲ್ಲ, ಅವ್ನ್ ಮದ್ವೆ ಆದ್ರೂ ಟಾರ್ಚರ್ ಕೊಡ್ತಾನೆ, ನನ್ಗ್ ಬೇಡ ಅಂತ, ಲೈಫು ಇಲ್ಲೇ ಲಾಸ್ಟ್ ಆಗ್ಬೇಕು, ಅವ್ನ್ ಜೈಲಲ್ಲಿ ಇಲ್ಲಿ ಬಿಡಿ ಅಂತ ಅವ್ನ್ ಇದ್ರೆ ಏನು, ನಾನು ತಪ್ಪ ಮಾಡಿದೀನಿ ಇಲ್ಲ ಅಂತ ಅಲ್ಲ.
ಹ್ಞೂ
ಸೊ ನೀವ್ ಹೇಳ್ಬೋದು ಹಂಗೆ ಹಿಂಗೆ, ಆತರ ಅಲ್ಲ ಈ ತರ ಅಲ್ಲ ಅಂತ.
ಹ್ಞೂ
ನನ್ ನೋವು ನನ್ಗ್ ಮಾತ್ರ ಗೊತ್ತು. ದಿನ ನೋವು ತಿನ್ನೋಳ್ ನಾನು, ಅವನಲ್ಲ. ನನ್ ಲವ್ ಮಾಡ್ಕೊಂಡು ಏನ್ ಕಮ್ಮಿ ಮಾಡಿದೀನಿ ಅಂತ ಬೇರೆ ಹುಡ್ಗಿನ್ ಲವ್ ಮಾಡ್ಕೊಂಡು ಶೋಕಿ ಮಾಡ್ದ ಇವನು.
ಹ್ಞೂ
ಆತರ ಅವ್ನು ಆತರ ಫಿಸಿಕಲ್ ಆಗಿ ಮೂವ್ ಆಗ್ಬೇಕಂದ್ರೆ ನಿಮ್ಮ ಹತ್ರ ನಿಮ್ ಏನ್ ಫೋನ್ ಮಾಡಿ ನಾನು ಒಂದ್ ಹುಡ್ಗಿನ್ ಲವ್ ಮಾಡ್ತಿದ್ದೀನಿ ಹಾಗೆ ಹೇಗೆ ಅಂತ ಹೇಳ್ಬೇಕು. ಎಲ್ಲಾ ಹೇಳಿದ್ರು ನಾವ್ ಈ ತರ ಮಾಡೋದ್ ತಪ್ಪಲ್ವಾ?
ಹ್ಞೂ
ಆತರ ಇದ್ದಿದ್ರೆ 1,000 ರೂಪಾಯಿ ಕೊಟ್ರೆ ಎಷ್ಟೋ ಜನ ಸಿಗ್ತಾರೆ.
ಹ್ಞೂ ಹ್ಞೂ
ಯಾಕ್ ನನ್ ಲೈಫ್ ಹಾಳ್ ಮಾಡ್ದ ಅವನು? ಸುಮ್ನೆ ಮದ್ವೆ ಅಂತ ಇದ್ ಮಾಡ್ಕೊಂಡು ಸುಮ್ನೆ ನನ್ ಲೈಫ್ ಹಾಳ್ ಮಾಡ್, ನನ್ ಮೇಲೆ ನಂಬಿಕೆ ಇದೆ ಅಲ್ಲ, ನನ್ ನಂಬು, ನಾನ್ ಮದ್ವೆ ಮಾಡ್ತೀನಿ, ಆತರ ಎಲ್ಲಾ ಮಾಡ್ಬೇಡ ಅಂತ ಹೇಳ. ಅವ್ನ್ ಕಾಲ್ ಎಲ್ಲಾ ಮಾಡಲ್ಲ. ನನ್ಗ್ ಒಂದೊಂದ್ ಟೈಮ್ ಅನ್ಸುತ್ತೆ, ಕಂಪ್ಲೇಂಟ್ ಕೊಟ್ಬಿಡೋಣ, ಆಗಿದ್ ಆಗ್ಲಿ, ಏನಾಗುತ್ತೆ ಆಗ್ಲಿ ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದೊಂದ್ ಕಡೆ ಯೋಚನೆ, ಅಯ್ಯೋ ಅದ್ನು ಕೊಟ್ರು ನಾನ್ ಅನ್ಭವ್ಸ್ಬೇಕೆ ಅನ್ನೊಂದು ಥಿಂಕ್.
ಹ್ಞೂ
ಏನ್ ಮಾಡಕ್ಕ ಆಗ್ದಿರಾ ಆತರ. ನಿಜ ಹೇಳ, ಸೊ ಟ್ಯಾಬ್ಲೆಟ್ ತಿಂದ್ಮೇಲೆ ನಂಗೆ ತುಂಬಾ ಏನಂತಾರೆ ಅಂದ್ರೆ ಇನ್ಫೆಕ್ಷನ್ ಅಂತಾರಲ್ವಾ, ಆತರ ತುಂಬಾ ಅಗೇನ್ ವೈಟ್
ಹ್ಞೂ ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು.
ಆತರ ಹೋಗ್ ತುಂಬಾ ಪೇನ್ ಆಗುತ್ತೆ ತುಂಬಾ.
ಹ್ಞೂ
ಯೂರಿನ್ ಪಾಟ್ ಅಲ್ಲಿ ತುಂಬಾ ಇವಾಗ ಬೆಂಕಿ ಏನಾನ ಬಿದ್ರೆ ನಮ್ಗ್ ಸ್ವಲ್ಪ ಸುಟ್ರೆ ಆ ತರ ಪೇನ್ ಆಗ್ತಿದೆ.
ಗೊತ್ತಾಯ್ತು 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 ಗೊತ್ತಾಯ್ತು.
ಹಾಗೆ ನಾನು ಅಷ್ಟೇ ಹೇಳ್ಕೊಂಡ್ರು ಫೀಲಿಂಗ್ಸ್ ಇದ್ ಮಾಡ್ತಿಲ್ಲ. ಹಾಗೆ ನಾನು ಸೆಪ್ಟೆಂಬರ್ ಮಂತ್ ನನ್ ಟ್ಯಾಬ್ಲೆಟ್ ಅವನೇ ತಂದು ಕೊಟ್ಟ.
ಹ್ಞೂ
ಹಾಗೆ ನಾನು ಸೆಕೆಂಡ್ ಟೈಮ್ ನಾನು ಒಪ್ಪಿಲ್ಲ, ನಾನ್ ತಿನ್ನಲ್ಲ, ಯಾಕೆ ತಿನ್ಬೇಕು ಹಾಗೆ ಹೀಗೆ ಅಂತ ಅಂದ್ಮೇಲೆ ನಾನು ವರ್ಕ್ ಹೋಗ್ತಿದ್ದೆ ಅಂದ್ರೆ ಇತ್ತು.
ಹ್ಞೂ ಹ್ಞೂ
ಒಂದ್ ದಿನಕ್ ಒಂದ್ ದಿನಕ್ಕೆ ಅದು ಇದಾಗುತ್ತೆ ಅಂತ ಸರಿ ಅಂತ ನಾನು ಓಕೆ ಆ ನಿರ್ಧಾರ ತಕೊಂಬಾರ್ದು.
ಹ್ಞೂ
ನಾವು ತಪ್ಪು ಕೆಲಸ ಮಾಡೋದಕ್ಕೆ ಪಾಪ ಅವ್ರಿಗೇನು ಗೊತ್ತಿಲ್ದಿರೋ ಮಕ್ಳನ್ನ ನಾವು ಸಾಯಿಸ್ತ್ರ ಅನ್ನೊಂದು ಫೀಲ್ ಇರುತ್ತೆ. ನಮ್ ಮನೇಲಿ ಇದೆಲ್ಲ ಗೊತ್ತಾದ್ರೆ ಎಷ್ಟು ಫೀಲ್ ಆಗುತ್ತೆ. ಅಕ್ಕ MBA ಓದ್ತಿದ್ದಾಳೆ, ಹಾಗೆ ನನ್ ತಂಗಿ ಇನ್ನೂ ಚಿಕ್ಕ ಹುಡುಗಿರಿಬ್ರು, ಮಮ್ಮಿ ಮನೇಲೇ ಇರುತ್ತೆ.
ಹ್ಞೂ ಹ್ಞೂ
ಅದೇ ನಾವ್ ಎಲ್ಲದ್ರಲ್ಲೂ ಓಕೆ ಆದ್ರೂನು ನಾನ್ ಯಾಕೆ ಈ ರೀತಿ ಮಾಡ್ದೆ ಅನ್ನೋದೊಂದು ಗಿಲ್ಟ್ ಇದೆ. ಹಾಗೆ ನಾನು ಏ ಬಿಡು, ಇವನಿಲ್ಲ ಅಂದ್ರೆ ಇನ್ನೊಬ್ಬಂತ ಲವ್ ಮಾಡ್ಬೋದು, ನನ್ಗ ಆತರ ಹುಚ್ಚಿಲ್ಲ, ಒಬ್ಬನ್ ಮನ್ಸಾರೆ ಇಷ್ಟ ಪಟ್ಟಿದೀಯ, ತಪ್ಪಾಗ್ಲಿ ಸರಿಯಾಗ್ಲಿ ಜೊತೆವರ್ಗು ಅವನ್ ಜೊತೆ ಇರ್ಬೇಕು ಅನ್ನೋದೊಂದ್ ಮೈಂಡ್ ಸೆಟ್. ಬೇರೆ ಹುಡ್ಗಿರ್ ಯಾವ ತರ ಅಂದ್ರೆ ಈ ಕಡೆ ಅವನು ಲವ್ ಮಾಡ್ಕೊಂಡ್ ಇನ್ನೊಬ್ನ ಲವ್ ಮಾಡ್ಕೊಂಡ್ ಅಂತ ಅವ್ರಿಗೆ ಈ ಕಾಲದಲ್ಲಿ ನಿಯತ್ತ ಅನ್ಸುತ್ತೆ ಗೊತ್ತಾ?
ನಾನು ಅದನ್ನೇ ಹೇಳಿದ್ದು.
ಸೀರಿಯಸ್ಲಿ ತುಂಬಾ ಹಲ್ಟ್ ಆಗುತ್ತೆ.
ನಾನು ಅದನ್ನೇ ಹೇಳಿದ್ದು. ಯಾರೋ ಇವಾಗ ಹೆಂಗೆ ಗೊತ್ತಾ, ಇವಾಗ ಹೇಳಿದ್ರಲ್ಲ ನೀವೇ, ಇನ್ನೂ ಕೆಲವ್ರು ಇರ್ತಾರೆ ಹುಡುಗಿರು, ಒಬ್ಬನ ಲವ್ ಮಾಡ್ಕೊಂಡು ಇನ್ನೊಬ್ಬನ ಮೈಂಟೈನ್ ಮಾಡ್ತಾ ಇರ್ತಾರಂತ.
ಹ್ಮ್
ಆ ಹುಡುಗರು ಮೈಂಟೈನ್ ಇಬ್ಬರು ಇರ್ತಾರಲ್ಲ, ಇಬ್ರಿಗೂ ಆ ಹುಡುಗಿ ಮೇಲೆ ಗೊತ್ತಾಗಿದ ತಕ್ಷಣ ಈ ಒಬ್ಬರು ಹುಡುಗರು ಇರ್ತಾರಲ್ಲ, ಇವರು ಆಟೋಮೆಟಿಕ್ಕೇ ಪ್ಲೇ ಬಾಯ್ ಆಗೋಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಟ್ರೂ ಲವ್ ಮಾಡ್ತಿರ್ತಾರೆ ಸಿನ್ಸಿಯರಾಗಿ.
ಹ್ಮ್
ಈ ಮೋಸ ಅನ್ನೋ ಗೊತ್ತಾದ ಮೇಲೆ ಇವು ಪ್ಲೇ ಬಾಯ್ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಹೆಣ್ಮಕ್ಳೆಲ್ಲ ಹಿಂಗಾಗ್ತಾರೆ. ಬಟ್ ಇವನು ನಿಮ್ಮ ಲೈಫಲ್ಲೂ ಬಂದು ಆ ಹುಡುಗಿ ಲೈಫಲ್ಲಿ ಹೋಗಿರೋದು ತುಂಬ ತಪ್ಪು. ಯಾಕಂದರೆ ನೀವು ಫಸ್ಟ್ ಆಫ್ ಆಲ್ ಅಪ್ಪ ಅಮ್ಮನಿಗೂ ಹೇಳಿಲ್ಲ ನಾವು ದೈಹಿಕವಾಗಿ ಒಂದಾಗ್ತಿದ್ದೀವಿ ಫಿಸಿಕಲಿ ಅಂತ.
ಹ್ಮ್
ಈ ಕಡೆ ಅವರ ಅಪ್ಪ ಅಮ್ಮನಿಗೂ ಹೇಳಿಲ್ಲ. ಇವಾಗ ಟ್ರಬಲ್, ಇವಾಗ ಸಫರ್ ಆಗ್ತಿರೋದು ನೀವಾ, ಇಲ್ಲಾಂದರೆ ನಿಮ್ಮ ಮಲಗಿರೋ ನಿಮ್ಮ ಅವನು ಲವ್ವರ, ಇಲ್ಲಾಂದರೆ ಅವರ ಅಪ್ಪ ಅವರಮ್ಮ ನಿಮ್ಮ ಅಪ್ಪ ಅಮ್ಮನ? ಸಫರ್ ಆಗ್ತಿರೋದು ನೀನು ತಾನೇ ಈಗ.
ಹ್ಮ್
ಯಾರಾದರೂ ಸಫರ್ ಆಗ್ತಾರಾ? ಅವನೇನೋ ಬಂದ, ಬಟ್ಟೆ ಬಿಚ್ಚಿದ, ಏನೋ ಮಾಡ್ದ, ಅವ್ನು ತೀಟೆ ತೀರ್ಸ್ಕೊಂಡು ಹೋಗ್ಬಿಟ್ಟ. ಅವನು ಆರಾಮಾಗಿ ಎಲ್ಲೋ ಕೆಲಸ ಮಾಡ್ಕೊಂಡು ಎಲ್ಲೋ ಇದ್ದಾನೆ. ಸಫರ್ ಆಗ್ತಾರದು ಯಾರು? Yeah, that what I will say always. So when you are in love, so be careful when you are going to the bed. ಇಷ್ಟ ನಾನು ಹೇಳೋದು ಅಷ್ಟೇ. ಅದಕ್ಕೆ ಇದಕ್ಕೆ ವಿಚಾರವಾಗಿ ನನಗೆ.
I call
Okay, sure, take your own time.
I call you back one person.
Yeah.
I return call.
Yeah.